ನಮ್ಮಲ್ಲಿ ಬರುವ ಇದನ್ನು ಬಾಡಿಯನ್ನು ನಾವು ಎರಡು ರೀತಿ ಡಿಫ್ರೆನ್ಶಿಯೇಟ್ ಮಾಡ್ತೇವೆ. ಅದರಲ್ಲಿ ಒಂದು ಬಂದು ಐಡೆಂಟಿಫೈಡ್, ಒಂದು ಅನ್ಐಡೆಂಟಿಫೈಡ್. ಪೊಲೀಸರ ಸಮಕ್ಷಮ ಇಲ್ಲದೆ ನಾವು ಯಾವುದೇ ಬಾಡಿಯನ್ನು ಅಲೌ ಮಾಡುದಿಲ್ಲ.
ಐಡೆಂಟಿಫೈಡ್.
ಅದಕ್ಕೆ ಒಂದು UDR number ಆಗಿರ್ತದೆ. ಅಂತದನ್ನು ಪೊಲೀಸರ ಸಮಕ್ಷಮದಲ್ಲಿ ಅಲ್ಲಿ ದಫನ ಮಾಡಿ ಆದ ನಂತರ ಎಲ್ಲಾದ್ರೂ ಐಡೆಂಟಿಫೈ ಆಯ್ತು ಬಾಡಿ, ಯಾಕಂದ್ರೆ ದಾಖಲೆಗಳೆಲ್ಲ ಸ್ಟೇಷನ್ ಅಲ್ಲಿ ಇರ್ತದೆ, ಪಂಚಾಯತ್ ಅಲ್ಲಿ ಇರ್ತದೆ.
ಇನ್ ಕೇಸ್
ಇಂತ ಈ ತರದ ಬಾಡಿ ಸಿಕ್ಕಿದೆ, ಅದು ಐಡೆಂಟಿಫೈ ಆಯ್ತು ಅಂತಂದ್ರೆ ಅಲ್ಲಿಂದ ತೆಗೆದುಕೊಡುವಂತ ಪ್ರೊಸೀಜರ್ಗಳು ಕೂಡ. ಅನಾಥ ಶವಗಳನ್ನು ಹೇಗೆ ಅಂತ ಹೇಳಿದ್ರೆ ಬೆಂಕಿಯಲ್ಲಿ ಸುಡ್ಲಿಕ್ಕಿಲ್ಲ, ಅದನ್ನು ನಾವು ಪ್ರಿಸರ್ವ್ ಮಾಡ್ಬೇಕಾಗುತ್ತೆ.
ಮಾಡುವಂತ
ಪ್ರಿಸರ್ವ್ ಇನ್ the sense ದಫನ್ ನಮ್ಮ ಊರಿನ ನಮಗೆ ಗೊತ್ತಿದೆ, ಯಾಕಂದ್ರೆ ನಾವಿಲ್ಲಿ ಹುಟ್ಟಿ ಬೆಳೆದವರು.
ಮಾಡ್ಬೇಕಾಗ್ತದೆ.
ಆದ್ರಿಂದ ಈ ನಾವು ಕಾನೂನಿಗೆ ಇದು ಕೊಡುವವರು, ಕಾನೂನಿನ ಮೇಲೆ ನಂಬಿಕೆ ಇಟ್ಟುಕೊಂಡವರು.
ಸರ್, ಮೊದಲಿಗೆ ನಿಮ್ಮ ಪರಿಚಯ.
ನನ್ನ ಹೆಸರು ಅಖಿಲ್ ಶೆಟ್ಟಿ ಅಂತ. ನಾವಿಲ್ಲಿ ಮುಕ್ತಿಧಾಮ ಹಿಂದೂ ರುದ್ರಭೂಮಿ ಇದ್ದು ಸಮಿತಿ ನಾವೀಗ ನಡೆಸ್ಕೊಂಡು ಹೋಗ್ತಾ ಇರುವಂತದ್ದು.
ಓಕೆ, ಈಗ ನೀವೆಷ್ಟು ವರ್ಷದ ಇನ್ಚಾರ್ಜ್ ಆಗಿದ್ದೀರಿ ಇಲ್ಲಿ?
ಈಗ ಒಂದು ವರ್ಷದಿಂದ ನಮ್ಮ ಸಮಿತಿ ಆದದ್ದು. ಹಾಗೆ ಅಂತ ಹೇಳಿ ಅದಕ್ಕಿಂತ ಮುಂಚಿನವರ ಜೊತೆ ಸಹ ನಾವು ಕೆಲಸ ಮಾಡಿದ್ದೇವೆ ಮುಂಚೆ.
ಓಕೆ, ಅಂದ್ರೆ ಈಗ ನಿಮ್ಮ ಟೀಮ್ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಇಲ್ಲಿ? ಯಾಕೆಂತ ಹೇಳಿದ್ರೆ ಮುಕ್ತಿಧಾಮ ಅಂತ ಹೇಳಿದ್ರೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಜಾಗ, ಮತ್ತೆ ಧರ್ಮಸ್ಥಳಕ್ಕೆ ಭಕ್ತಾದಿಗಳು ಕೂಡ ಹಾಗೆ ಬರ್ತಾರೆ, ಅದನ್ನ ಮೇಂಟೈನ್ ಮಾಡೋದಷ್ಟು ಸುಲಭ ಅಲ್ಲ.
ಹೌದು.
ನಿಮ್ಮ ಪ್ರೊಸೀಜರ್ ಹೇಗಿದೆ ಅದು?
ಹೇಗೆಂದ್ರೆ ಈಗ ನಮ್ಮಲ್ಲಿ ಬರುವ ಇದನ್ನು ಬಾಡಿಯನ್ನು ನಾವು ಎರಡು ರೀತಿ ಡಿಫ್ರೆನ್ಶಿಯೇಟ್ ಮಾಡ್ತೇವೆ. ಅದರಲ್ಲಿ ಒಂದು ಬಂದು ಐಡೆಂಟಿಫೈಡ್, ಒಂದು ಅನ್ಐಡೆಂಟಿಫೈಡ್. ಐಡೆಂಟಿಫೈಡ್ ಅಂತ ಹೇಳಿದ್ರೆ ಈಗ ಊರ್ನವ್ರದ್ದು ಇರಬಹುದು, ಸ್ಥಳೀಯರ್ದು ಯಾರಾದ್ರೂ ಮೃತಪಟ್ರೆ ಅವ್ರದ್ದು ಈಗ ಕುಟುಂಬದ ಸದಸ್ಯರ ಎದುರು ಅವರ ಸಮಕ್ಷಮದಲ್ಲಿ ದಹನ ಮಾಡ್ತೇವೆ. ಅದು ಬಿಟ್ಟು ಈಗ ಅನ್ಐಡೆಂಟಿಫೈಡ್ ಬಾಡೀಸ್ ಅಂದ್ರೆ ಈಗ ಎಲ್ಲಾದ್ರೂ ಹೊರಗಿಂದ ಬಂದವರು, ಒಬ್ಬೊಬ್ಬರೇ ಬಂದವರು, ಏನಾದ್ರೂ ಆಯ್ತು ಇಲ್ಲಿ, ಆ ಟೈಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಮೊದಲನೇ ಕಾಲ್ ಪಂಚಾಯತ್ ತಗೊಳ್ತದೆ. ತಗೊಂಡು ಪಂಚಾಯತ್ ಏನ್ ಮಾಡ್ತದೆ ಅಂತ ಹೇಳಿ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತದೆ. ಇಲ್ಲಾಂದ್ರೆ ಇದರ್ ಫಸ್ಟಿಗೆ ಸ್ಟೇಷನ್ಗೆ ಇಂಟಿಮೇಷನ್ ಬರಬಹುದು, ಅವರು ಪಂಚಾಯತಿಗೆ ಇನ್ಫಾರ್ಮ್ ಮಾಡಬಹುದು. ಈ ಫಸ್ಟಿಗೆ ಪೊಲೀಸ್ ಮಹಜರು ಅಂತದೆಲ್ಲ ನಡೀತದೆ, ಪೋಸ್ಟ್ ಮಾರ್ಟಮ್ ನಡೀತದೆ. ಆಮೇಲೆ ಒಂದು ವಾರ 10 ದಿನಗಳ ಕಾಲ ವೆಯ್ಟ್ ಮಾಡುವ ಪ್ರಕ್ರಿಯೆಗಳಿರ್ತದೆ. ಅಂದ್ರೆ ಅನ್ಐಡೆಂಟಿಫೈಡ್ ಬಾಡಿ ಎಲ್ಲಾದ್ರೂ ಮಿಸ್ಸಿಂಗ್ ಕೇಸ್ ಆಗಿರ್ಬೋದು, ಅಥವಾ ಎಲ್ಲ ಅದೊಂದು ಒಂದು ವಾರ ಬಿಟ್ಟು ಐಡೆಂಟಿಫೈ ಆಗಬಹುದು ಅಂತ ಕಾರಣಗಳಿಗಾಗಿ ಅದನ್ನು ಪ್ರಿಸರ್ವ್ ಮಾಡ್ತಾರೆ ಒಂದು ವಾರ ಕಾಲ, ಒಂದು ವಾರ 10 ದಿನ ಅದರ ಆ ಟೈಮ್ ಫ್ರೇಮ್ ಅಲ್ಲಿ. ಈಗ ಐಡೆಂಟಿಫೈ ಆದ್ರೆ ಕುಟುಂಬಸ್ಥರಿಗೆ ಇದ್ ಮಾಡ್ತಾರೆ, ಇಲ್ಲದಿದ್ರೆ ನಮ್ಮ ಸ್ಮಶಾನಕ್ಕೆ ತಂದು ಪೊಲೀಸರ ಸಮಕ್ಷಮ ಇಲ್ಲದೆ ನಾವು ಯಾವುದೇ ಬಾಡಿಯನ್ನು ಅಲೌ ಮಾಡುದಿಲ್ಲ. ಅದಕ್ಕೆ ಒಂದು UDR number ಆಗಿರ್ತದೆ, ಅಂತದನ್ನು ಪೊಲೀಸರ ಸಮಕ್ಷಮದಲ್ಲಿ ಅಲ್ಲಿ ದಫನ ಮಾಡ್ತೇವೆ. ಇನ್ ಕೇಸ್ ದಫನ ಮಾಡಿ ಆದ ನಂತರ ಎಲ್ಲಾದ್ರೂ ಐಡೆಂಟಿಫೈ ಆಯ್ತು ಬಾಡಿ, ಯಾಕಂದ್ರೆ ದಾಖಲೆಗಳೆಲ್ಲ ಸ್ಟೇಷನ್ ಅಲ್ಲಿ ಇರ್ತದೆ, ಪಂಚಾಯತ್ ಅಲ್ಲಿ ಇರ್ತದೆ. ಇಂತ ಈ ತರದ ಬಾಡಿ ಸಿಕ್ಕಿದೆ, ಅದು ಐಡೆಂಟಿಫೈ ಆಯ್ತು ಅಂತಂದ್ರೆ ಅಲ್ಲಿಂದ ತೆಗೆದುಕೊಡುವಂತ ಪ್ರೊಸೀಜರ್ಗಳು ಕೂಡ ಮಾಡುವಂತದ್ದಿದೆ.
ಓಕೆ, ಈಗ ನಡೀತಿರೋ ಡೆವಲಪ್ಮೆಂಟ್ ನಿಮ್ಗೆ ಗೊತ್ತಿದೆ. Dharmasthala ಗ್ರಾಮದ ಸುತ್ತಮುತ್ತ ಅಪರಿಚಿತ ಶವಗಳನ್ನ ಹೆಚ್ಚಾಗಿ ಹೂತಿದ್ದಾರೆ, ಅದನ್ನು ದಫನ್ ಮಾಡಿದ್ದಾರೆ ಅಂತ ಹೇಳಿ. ಹಾಗಾದ್ರೆ ನೀವೊಬ್ರು ಇನ್ಚಾರ್ಜ್ ಆಗಿ ಇದರದ್ದು ಸಂಪೂರ್ಣ ವ್ಯವಸ್ಥೆ ಗೊತ್ತಿರೋದ್ರಿಂದಾಗಿ ಆ ರೀತಿ ಒಂದು ಸಾಧ್ಯನ ಮಾಡ್ಲಿಕ್ಕೆ?
ಈಗ ಏನಂತ ಹೇಳಿದ್ರೆ, ಇಲ್ಲಿ ಈಗ ನಮಗೆ ಒಂದು ಈ ಸಮಿತಿ ಸೀಮಿತ ಆಗಿದೆ. ಸಮಿತಿ ನಮಗೆ ಒಂದಿಷ್ಟು ಜಾಗ ಅಂದ್ರೆ ಒಂದು ಹತ್ರ ಹತ್ರ 1 ಎಕರೆ ತನಕ ಜಾಗ ಇದೆ. ಮತ್ತೆ ನಾವು ಪಂಚಾಯತಿನ ಅಧಿಕೃತ ಉಪಸಮಿತಿ ನಮ್ದು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಬೌಂಡ್ರಿ ಒಳಗೆ ಏನಾಗ್ತದೆ ಅದರ ವಿಚಾರದ ಬಗ್ಗೆ ನಾವು 100% ಶ್ಯೂರ್ ಇದ್ದೇವೆ. ಮತ್ತೆ ಅದು 100% ಕಾನೂನಿನ ಚೌಕಟ್ಟಿನ ಒಳಗಿದೆ. ಮತ್ತೆ ಈಗ ಹೊರಗೆ ಮಾಡಿದ್ದೇವೆ, ಅಲ್ಲಿ ಮಾಡಿದ್ದೇವೆ, ಇಲ್ಲಿ ಮಾಡಿದ್ದೇವೆ ಅಂತ ಯಾರು ಹೇಳ್ತಾರೆ ಅವ್ರು ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಗ್ತದೆ. ಮತ್ತೆ ಅವರು ಮಾಡಿದ್ದೇ ಹೌದು ಅಂತ ಆದ್ರೆ ಅದಕ್ಕೆ ಅದರಲ್ಲಿ ಯಾರು ಮಾಡಿದ್ದಾರೆ, ಯಾರು ಮಾಡಿಸಿದ್ದಾರೆ, ಕಾನೂನಲ್ಲಿ ಒಂದು ಉತ್ತಮ ರೀತಿಯ ತನಿಖೆ ಆಗಿ ಇದರ ನಿಜಾಂಶ ಏನಿದೆ, ಸುಳ್ಳು ಏನಿದೆ, ಇದು ಹೊರಗೆ ಬರಬೇಕು. ಇದು ನಮ್ದೊಂದು ಇಂಟೆನ್ಷನ್. ಮತ್ತೆ ಅದರ ಬಗ್ಗೆ ನಮಗೆ ಅಲ್ಲಿ ಹೂತಿದಾರ ಇಲ್ಲಿ ಹೂತಿದಾರ ಅದರ ಬಗ್ಗೆ ಮಾಹಿತಿ ನಮಗೆ ಇಲ್ಲ. ನಾವು ಕೇಳಿದ ಹಾಗೆ ಅಂತದ್ದು ನಡೀಲಿಲ್ಲ. ಮತ್ತೆ ಯಾರು ಹೇಳಿದಾರೆ ಅವರು ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ರೆ ಒಳ್ಳೇದು ಅಂತ ಕಾಣ್ತದೆ. ಮತ್ತೆ ಈಗ ಮಾಡಿರುವಂತ ಒಂದು SIT ಕೂಡ ತುಂಬಾ ದಕ್ಷ ಅಧಿಕಾರಿಗಳನ್ನು ಹಾಕಿ ಮಾಡಿದ್ದಾರೆ. ಅದರ ಮೇಲೆ 100% ಭರವಸೆ ಇದೆ. ಸುಳ್ಳು ಹೇಳಿದ್ರು ಅವರಿಗೆ ಏನು ಶಿಕ್ಷೆ ಆಗ್ಬೇಕು ಅದಾಗ್ತದೆ, ಸತ್ಯ ಆಗಿದ್ರೆ ಕಾನೂನು ಪ್ರಕಾರ ಏನಾಗ್ಬೇಕು ಅದಾಗ್ತದೆ. ಸೊ ಅದಕ್ಕೋಸ್ಕರ ಒಂದು ಕಾದು ನೋಡುವ ಅಂತ ಹೇಳುವ ಉದ್ದೇಶ ನಮ್ದು.
ಓಕೆ, ಈಗ ಅಪರಿಚಿತ ಶವಗಳನ್ನ ಯಾವ ಕ್ರಮದಲ್ಲಿ ನೀವು ಈಗ ಪೊಲೀಸ್ ಬಂದ್ರು ಕೂಡ ಯಾವ ಕ್ರಮದಲ್ಲಿ ಅದನ್ನು ದಫನ್ ಮಾಡುದು? ಅಂದ್ರೆ ಬೆಂಕಿಯಲ್ಲಿ ಸುಡುದಾ ಅಥವಾ ಹೂಳುದಾ?
ಇಲ್ಲ ಇಲ್ಲ ಇಲ್ಲ, ಅನಾಥ ಶವಗಳನ್ನು ಹೇಗೆ ಅಂತ ಹೇಳಿದ್ರೆ ಬೆಂಕಿಯಲ್ಲಿ ಸುಡ್ಲಿಕ್ಕಿಲ್ಲ. ಅದನ್ನು ನಾವು ಪ್ರಿಸರ್ವ್ ಮಾಡ್ಬೇಕಾಗ್ತದೆ. ಪ್ರಿಸರ್ವ್ ಇನ್ the sense ದಫನ್ ಮಾಡ್ಬೇಕಾಗ್ತದೆ. ಅದಕ್ಕೆ ಅಂತ ಹೇಳಿ ಪ್ರೊಸೀಜರ್ಸ್ ಇದೆ, ಅದು ಮಾಡಿ ದಫನ್ ಮಾಡ್ತೇವೆ. ಈಗ ಒಂದು ಇಷ್ಟು ಸ್ವಲ್ಪ ಸಮಯದ ನಂತರ ತನಿಖೆಗೆ ಬೇಕಾಗಿ ಬಂತು, ಆ ಟೈಮಲ್ಲಿ ಅದನ್ನು ತೆಗೆಯುವಂತ ಪ್ರಕ್ರಿಯೆಗಳು ಸಹ ನಡೆದದ್ದು ಉಂಟು. ನೀವು ಪೇಪರ್ ಅಲ್ಲಿ ಎಲ್ಲ ಓದಿದ್ದು ನಾವು ಇದೆ ಅಂತ ವಿಚಾರಗಳು. ಅದಕ್ಕೆ ಸರಿ ಆಗುವ ಹಾಗೆ ನಾವು ಕ್ರಮಗಳನ್ನು ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ಆದ್ರಿಂದ ಅದನ್ನು ನಾವು ಪ್ಲಾಸ್ಟಿಕ್ ಕವರ್ ಎಲ್ಲ ಪೋಸ್ಟ್ ಮಾರ್ಟಮ್ ಆಗಿ ಪ್ಲಾಸ್ಟಿಕ್ ಕವರ್ ಎಲ್ಲ ಹಾಕಿರ್ತಾರೆ. ಆಮೇಲೆ ಅದನ್ನು ದಫನ್ ಮಾಡುವಂತದ್ದು ಈಗ ಪ್ರಸಕ್ತ ನಡೀತಾ ಇರುವಂತ ಕಾರ್ಯಕ್ರಮ.
ಕ್ರಮ. ಮತ್ತೆ ಇಲ್ಲಿ ಬೇರೆ ಬೇರೆ ಲಾಡ್ಜ್ಗಳೆಲ್ಲ ಶವ ಸಿಗ್ತದೆ, ಈ ರೀತಿ ಎಲ್ಲ ಏನೇನೋ ಕತೆಗಳುಂಟು, ಆರೋಪಗಳುಂಟು.
ನನಗೆ ಗೊತ್ತಿದ್ದಾಗೆ ಅಂತದ್ದು ನನ್ನ ನಾಲೆಜ್ ಪ್ರಕಾರ ನಾನು ಇಷ್ಟವರೆಗೆ ಕೇಳಲಿಲ್ಲ ಒಂದು. ಮತ್ತೆ ಇನ್ನೊಂದು, ಧರ್ಮ ಕ್ಷೇತ್ರದಲ್ಲಿ ಬಂದಿರುವಾಗ ಯಾರಾದ್ರೂ ತೀರ್ಕೊಳ್ಳೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು ಇದು ಸಹಜ ವಿಚಾರ, ಸಾಧ್ಯವೇ ಇಲ್ಲ ಅಂತ ಹೇಳಿಕ್ ಆಗುದಿಲ್ಲ. ಮತ್ತೆ ಇನ್ನೊಂದು ನಾನೇನ್ ಹೇಳ್ತೇನೆ ಅಂತ ಹೇಳಿದ್ರೆ, ಅವರು ಆತ್ಮಹತ್ಯೆ ಮಾಡ್ಕೊಂಡಿದಾರಾ ಅಲ್ಲ ಕಾಲು ಜಾರಿ ಬಿದ್ದಿದಾರಾ, ಅದು ನಾವು ಆ ಪರ್ಟಿಕ್ಯುಲರ್ ಇದನ್ನು ತೆಗೆದಾಗ ಅದರದ್ದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಹೇಳ್ತದೆ ಅದ್ರ ಮೇಲೆ ನಾವು ಹೇಳ್ಬೇಕಾಗ್ತದೆ.
ಕರೆಕ್ಟ್.
ಈಗ ನಮಗೆ ಅದರ ಬಗ್ಗೆ ಮಾಹಿತಿ ಇರುವುದಿಲ್ಲ, ಅವ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅದನ್ನು ಹೇಳಲಿಕ್ಕೆ ಅಥರೈಸ್ ಯಾರಿದ್ದಾರೆ ಅದು ವೈದ್ಯಕೀಯ ಅಧಿಕಾರಿಗಳು ಅವರು ಕೊಟ್ಟ ರಿಪೋರ್ಟ್ಗಳಾಗ್ಲಿ, ಪಂಚಾಯತ್ ಹೇಳುವ ಪ್ರಕಾರ 1980ರಿಂದ ಈವರೆಗೆ ಏನು ಇದಾಗಿದೆ ಅನಾಥ ಶವಗಳ ಸಂಸ್ಕಾರಗಳೇನು ಅದರ ಬಗ್ಗೆ ದಾಖಲೆಗಳು ಪಂಚಾಯತ್ ಅಲ್ಲಿ ಇದೆ.
ಮಾಹಿತಿ.
ಅದನ್ನು ಅವರೇ ಡಿಕ್ಲೇರ್ ಮಾಡಿದ್ದಾರೆ, ಇದೆ ಅಂತ ಹೇಳಿದರೆ ಅದು ಇದೆ ಕೂಡ. ಹಾಗಾಗಿ ಅದನ್ನು ಅವರು ಯಾರಿಗೆ ತನಿಖಾಧಿಕಾರಿಗಳಿಗೆ ಸಂಪೂರ್ಣ ಸಹಕಾರ ಮಾಡಿ ಏನೆಲ್ಲ ಬೇಕು ಅವರಿಗೆ ದಾಖಲೆಗಳು ಅದನ್ನು ಕೊಡುವಂತ ಕ್ರಮ ಆಗ್ತದೆ. ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ವಿಚಾರಗಳು ಕೂಡ ಕಾನೂನಿನ ಚೌಕಟ್ಟಿನ ಒಳಗಾಗಿದೆ. ಹಾಗಾಗಿ ಏನು ಟೆನ್ಷನ್ ಮಾಡ್ಕೊಳ್ಳುವಂತ ವಿಚಾರ ಇಲ್ಲ ಇದೆ.
ಈಗ ಕೊನೆಯದಾಗಿ ನೀವೊಬ್ರು ಸ್ಥಳೀಯರಾಗಿ ಸಣ್ಣ ವಯಸ್ಸಿಂದ Dharmasthala ನೋಡಿದ್ದೀರಿ.
ಹೌದು ಹೌದು.
ಇಲ್ಲಿನ ಪರಿಸ್ಥಿತಿಗೆ ಬದಲಾಗಿದೆ ಅಂದ್ರೆ ಹೊರ ಜಗತ್ತಿನಲ್ಲಿ ಬೇರೆ ಬೇರೆ ರೀತಿಯ ಆರೋಪಗಳು ಕೇಳಿ ಬರ್ತಾ ಇದೆ. ಸೊ ಒಬ್ಬ ಸ್ಥಳೀಯ ವ್ಯಕ್ತಿಯಾಗಿ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಏನಂದ್ರೆ ಇದು ಕೇಳುವಾಗ ಬಾರಿ ಬೇಜಾರಾಗ್ತದೆ. ಯಾಕಂತ ಹೇಳಿದ್ರೆ Dharmasthala ಅಂದ್ರೆ ಒಂದು ಜಾಗ, ದೇವರ ಇದು, ಅದಕ್ಕಿಂತ ಸಹ ತುಂಬಾ ಜನರ ಭಾವನೆ, ಎಮೋಷನ್ ಇದು. ಇದರ ಬಗ್ಗೆ ಯಾರೋ ಒಬ್ಬ ಏನೋ ಮಾತಾಡ್ತಾನೆ, ಏನೋ ಇದ್ ಮಾಡ್ತಾನೆ ಅಂತ ಆದ್ರೆ ಅದು ಸರಿಯಲ್ಲ ಅಂತ ನನಗೆ ಕಾಣ್ತದೆ. ಹೇಗಿದ್ರು ಈಗ ಕಾನೂನು ಇದರ ಬಗ್ಗೆ ಟೇಕ್ ಆಫ್ ಆಗಿದೆ, ಅದರ ಬಗ್ಗೆ ಕೇರ್ ತಗೊಳ್ಳಿಕ್ಕೆ ಈ ಸಮಿತಿಗಳು ಅದು ಇದೆಲ್ಲ ರಚನೆ ಆಗಿದೆ. ಅದು ಇನ್ನು ಫಾರ್ವರ್ಡ್ ಮುಂದೆ ಹೋಗ್ತದೆ, ನೋಡುವ, ಕಾದು ನೋಡುವ. ನಾವು ಏನು ಮಾಡ್ಲಿಲ್ಲ ಅಂತ ನಮಗೆ ನಮ್ಮ ಊರಿನ ಬಗ್ಗೆ ನಮಗೆ ಗೊತ್ತಿದೆ, ಯಾಕಂದ್ರೆ ನಾವಿಲ್ಲಿ ಹುಟ್ಟಿ ಬೆಳೆದವರು. ಆದ್ರಿಂದ ಈ ನಾವು ಕಾನೂನಿಗೆ ಇದು ಕೊಡುವವರು, ಕಾನೂನಿನ ಮೇಲೆ ನಂಬಿಕೆ ಇಟ್ಟುಕೊಂಡವರು. ಆದ್ರಿಂದ ಕಾನೂನು ನಾಳೆ ಕೋರ್ಟ್ ಏನ್ ಹೇಳ್ತದೆ ಅದ್ರ ಬಗ್ಗೆ ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡ್ಬೇಕು. ಮತ್ತೆ ಹೇಳುದು ಸಾವಿರ ಜನ ಸಾವಿರ ರೀತಿಯಲ್ಲಿ ಹೇಳ್ತಾರೆ, ಅದು ಅವರವರ ವೈಯಕ್ತಿಕ ಅಭಿಪ್ರಾಯ. ನಾಳೆ ಏನು ದಾಖಲೆ ಇದೆ, ಏನು ಈಗ ಒಂದು ಸಾಕ್ಷಿ ಇದ್ರೆ ಸಾಕ್ಷಿ ಸತ್ಯನಾ ಸುಳ್ಳ ಅದು ನಾಳೆ ಕೋರ್ಟ್ ಅಲ್ಲಿ ಡಿಸೈಡ್ ಆಗ್ತದೆ, ಡಿಸೈಡ್ ಆಗ್ತದೆ.
ಕರೆಕ್ಟ್.
ಮತ್ತೆ ಯಾರಾದ್ರೂ ಇದು ಹೆಸರು ಹಾಳು ಮಾಡ್ಬೇಕು ಅಂತ ಮಾಡಿದ ಪ್ರಯತ್ನ ಆಗಿದ್ರು ನಾಳೆ ಅವರಿಗೆ ಗೊತ್ತಾಗಿ ಬಿಡ್ತದೆ.
ಗೊತ್ತಾಗ್ತದೆ.
ಅದರ ಬಗ್ಗೆ ಏನು ಡೌಟ್ ಇಲ್ಲ. ಯಾಕಂದ್ರೆ ನಮ್ಮ ಕಾನೂನಿನ ಮೇಲೆ ನಂಬಿಕೆ ಇದೆ.
Thank you.